ಜನತಾ ದರ್ಶನವನ್ನು ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಜಿಲ್ಲಾ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿಗಳು ಮಾತ್ರ ಇವತ್ತು ಜನತಾ ದರ್ಶನ ಮಾಡ್ತಕ್ಕಂಥ ಅಧಿಕಾರ ಅಂತೇಳಿ ನನ್ನ ಒಂದು ಸುತ್ತೋಲೆ ಅಧಿಕಾರಿಗಳಿಗೆ ಬರದೇ ಇರಬೇ ಇರ್ತಾನೆ ಸಡತನದಲ್ಲಿ ನೆಡ್ಕೊಂಡಿದ್ದಾರೆ ಇದೇ ನನ್ನ ಮನೆ ಕಾರ್ಯಕ್ರಮ ಅಲ್ಲ ಜನಗಳ ಕಷ್ಟ ಸುಖ ಕಾರಣಕ್ಕೆ ಕೇಂದ್ರದ ಒಬ್ಬ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿ ಇಲ್ಲೇನು ಬಂದಿದ್ದೇನೆ ನಾವು ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ ಅಧಿಕಾರಿಗಳು ರಾಜ್ಯ ಸರ್ಕಾರ ಅದರಿಂದ ನಾನು ಅಧಿಕಾರಿ ದೋಷ ಕೊಡಲ್ಲ ಆದ್ರೆ ಸರ್ಕಾರ ಇಲ್ಲಿರ್ತಕ್ಕಂಥವ್ರು ಯಾವ ಇದ್ದಾರೆ ನಮ್ಮ ಜನತೆ ಬಗ್ಗೆ ಅರ್ಥ ಆಗುತ್ತೆ ನನ್ನ ಅಭಿಪ್ರಾಯ ಅದರಿಂದ ಜನತಾ ದರ್ಶನವನ್ನ ಮಾಡಲಿಕ್ಕೆ ಕಾನೂನು ಅವಕಾಶ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಜಿಲ್ಲಾ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿಗಳಿಗೆ ಮಾತ್ರ ಇವತ್ತು ಜನತಾ ದರ್ಶನ ಮಾಡತಕ್ಕಂಥ ಅಧಿಕಾರಿ ಅಂತೇಳಿ ಒಂದು ಸುತ್ತೋಲೆ ವರ್ಷಿ ಅಧಿಕಾರಿಗಳಿಗೆ ಸಣ್ಣದಲ್ಲಿ ನಡ್ಕೊಂಡಿದ್ದಾರೆ ಇದೇ ನನ್ನ ಮನೆ ಕಾರ್ಯಕ್ರಮ ಆಗಿದೆ ಜನಗಳ ಕಷ್ಟ ಸುಖ ಕಂಡು ಕೇಂದ್ರದ ಒಬ್ಬ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿ ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ ಇದು ಈಗೇನು ಅಧಿಕಾರಿಗಳು ರಾಜ್ಯ ಸರ್ಕಾರ ಏನಿರ್ತಾರೆ ಆ ರೀತಿ ನಡ್ಕಬೇಕಾಗ್ತದೆ ಅದರಿಂದ ಅಧಿಕಾರಿ ದೋಷ ಕೊಡಲ್ಲ ಆದ್ರೆ ಸರ್ಕಾರ ಇಲ್ಲಿರ್ತಕ್ಕಂಥವ್ರು ಯಾವ ಮಟ್ಟಿಗಿದ್ದಾರೆ ಅಂತಕ್ಕಂಥದ್ದನ್ನ ಬಹುಶಃ ನಮ್ಮ ಜನಕ್ಕೆ ಅರ್ಥ ಆಗುತ್ತೆ ನನ್ನ ಅಭಿಪ್ರಾಯ ಅದರಿಂದ